ಇವತ್ತು ಆ, ಒಂದು ಬಹಳ ಇಂಪಾರ್ಟೆಂಟ್ ಆ್ಯಂಡ್ ಇಂಟ್ರೆಸ್ಟಿಂಗ್ ಟಾಪಿಕ್ ಅಂತ, ಕ್ರಾನಿಕ್ ಸ್ಟ್ರೆಸ್. ಸೊ ನಾವು ಸ್ಟ್ರೆಸ್ ಅಂತ ಕೇಳಿದ್ವಿ, ಹಾಗಾದರೆ ಇದು ಕ್ರಾನಿಕ್ ಸ್ಟ್ರೆಸ್ ಅಂದರೆ ಏನು? ಸೊ ಯೂಶಲಿ ಕ್ರಾನಿಕ್ ಅಂತ ಹೇಳಿದ್ರೆ, ಕ್ರಾನಿಕ್ ಸ್ಟ್ರೆಸ್ ಅಂದರೆ ಬಹಳ ದೀರ್ಘಕಾಲವಾದ ಸ್ಟ್ರೆಸ್ ಅಂತೇಳಿ ನಾವು ಹೇಳ್ತೀವಿ. ಅಂದರೆ ಈಗ ಯೂಶಲಿ ಏನಾಗುತ್ತೆ ಅಂದರೆ, ಎರಡು ತರಹದ ಸ್ಟ್ರೆಸ್ ನಾವು ಯೂಶಲಿ ನೋಡೋದು. ಒಂದು you you stress ಅಂತ ಹೇಳಿ, ಇನ್ನೊಂದು ಡಿಸ್ಟ್ರೆಸ್ ಅಂತ. ಹಾಗೆ ಇದು ಕ್ರಾನಿಕ್ ಸ್ಟ್ರೆಸ್ ಯೂಶಲಿ ಏನಾಗುತ್ತೆ ಅಂದರೆ, ನಮಗೆ ಯಾವುದೇ ತರಹದ, ಇವಾಗ ಎಕ್ಸಾಂಪಲ್ ಗುಡ್ ಸ್ಟ್ರೆಸ್ ಅಂತಲೇ ನಾನು ಅದನ್ನು ಲೇಮ್ಯಾನ್ ಲ್ಯಾಂಗ್ವೇಜಲ್ಲಿ ಅರ್ಥ ಆಗೋ ಹಾಗೆ ಹೇಳಬೇಕು ಅಂತಾದರೆ, ಗುಡ್ ಸ್ಟ್ರೆಸ್ ಇವತ್ತು ನನಗೆ ಯಾವುದೋ ಒಂದು ನಾಳೆ ಆ, ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮಕ್ಕೆ ಹೋಗಿ ಅಟೆಂಡ್ ಮಾಡಬೇಕು, ಅದಕ್ಕೆ ನಾನು ಇದನ್ನು ಪ್ರಿಪ್ರೇಷನ್ ಮಾಡ್ಕೋಬೇಕು, ಹೋಗಬೇಕು, ಅದು ವೆಡ್ಡಿಂಗ್ ಇರ್ಬೋದು ಅಥವಾ ಏನೇ ಇರ್ಬೋದು, ಅಥವಾ ಆ ಸ್ಟ್ರೆಸ್ಸು ಸ್ವಲ್ಪ ಮಟ್ಟಿಗೆ ಇರುತ್ತೆ. ನಾಳೆ ಆ ಕಾರ್ಯಕ್ರಮ ಮುಗಿದ ಮೇಲೆ ಆ ಸ್ಟ್ರೆಸ್ ಹೊಟ್ಟೋಗುತ್ತೆ. ಈ ದೀರ್ಘಕಾಲದ ಸ್ಟ್ರೆಸ್ ಏನು ಹಾಗಾದರೆ? ದೀರ್ಘಕಾಲದ ಸ್ಟ್ರೆಸ್ಸು ಬಹಳಷ್ಟು ಸಾರಿ ಇವತ್ತು ನಾವು ನೋಡಿದ್ರೆ ಫಿನಾನ್ಷಿಯಲ್ ಸ್ಟ್ರೆಸ್ ಇರ್ಬೋದು, ಅಥವಾ ನಾವು ಒಂದಿಷ್ಟು ರಿಯಲಿಸ್ಟಿಕ್ ಗೋಲ್ಸ್ ಇಲ್ಲದೇ ವರ್ಕ್ ಮಾಡ್ತಾ ಇರ್ತೀವಿ, ತುಂಬ ಬಾದರಿಂಗ್ ಫೀಲ್ ಆಗ್ತಾ ಇರುತ್ತೆ. ಆ, ಏನೋ ನಮಗೆ ಆ, ಒಂದು ವಿಚಾರ ಬಹಳ ಕಾಡ್ತಾ ಇರುತ್ತೆ ಅಂತ ಹೇಳ್ತೀವಲ್ಲ, ಸೊ ಆ ಥರ ಆದಾಗ್ಲೂ ಕ್ರಾನಿಕ್ ಸ್ಟ್ರೆಸ್ ಅಂತ ನಾವು ಅದನ್ನು ಕರಿತೀವಿ. ಈ ಕ್ರಾನಿಕ್ ಸ್ಟ್ರೆಸ್ಸಿಂದ ಏನೇನು ಆಗಬಹುದು ಅಂತ ಆದರೆ, ಈ ಕ್ರಾನಿಕ್ ಸ್ಟ್ರೆಸ್ಸಿಂದ ರೀಸೆಂಟಾಗಿ ನೀವು ಆ, ಬಹಳಷ್ಟು ಸಾರಿ ಕೇಳಿರ್ತೀರಾ, ಹಾಗೆ ಸ್ಟ್ಯಾಟಿಸ್ಟಿಕ್ಸು ಹೇಳುತ್ತೆ, ಇವತ್ತು ಫಿಸಿಕಲಿ ಫಿಟ್, ಕೆಲವಷ್ಟು ಬಾರಿ ಸಿಕ್ಸ್ ಪ್ಯಾಕ್ಸ್ ಅಂತ ನಾವು ಹೇಳ್ತೀವಲ್ವ, ಸಿಕ್ಸ್ ಪ್ಯಾಕ್ಸ್ ಅಂತ ಇದ್ದು ಅವರು ಫಿಸಿಕಲಿ ಫಿಟ್ ಆಗಿದ್ದು ಒಳ್ಳೆ ಎಕ್ಸಸೈಸ್ ರೋಟೀನ್ ಇಟ್ಕೊಂಡು ಹಾರ್ಟ್ ಇಶ್ಯೂಸ್ ಇತ್ತು, ಆ್ಯಂಡ್ then ಅದರಲ್ಲಿ ಹಾರ್ಟ್ ಅಟ್ಯಾಕ್ ಆಯಿತು ಅವರಿಗೆ, ಹೀ ಪಾಸ್ಡ್ ಅವೇ ಅಥವಾ she passed ಅವೇ, ಹೀಗೆಲ್ಲ ನಾವು ಬಹಳಷ್ಟು ಸಾರಿ ಕೇಳ್ತೀವಿ. ನೀವಿವತ್ತು ಸ್ಟ್ಯಾಟಿಸ್ಟಿಕ್ಸ್ ಕೂಡ ನೋಡಿದ್ರೂ ಈ ಕ್ರಾನಿಕ್ ಸ್ಟ್ರೆಸ್ ಇದು ಇವತ್ತಿನ ಯಂಗ್ ಜನ್ರೇಷನ್ ಬಿಟ್ವೀನ್ ಮೂವತ್ತು ಆದಮೇಲೆ ಆ್ಯಂಡ್ ಮೂವತ್ತು ಮೂವತ್ತೆರಡರಿಂದ ನಲವತ್ತೈದು ಅಂದರೆ ಐವತ್ತು ವರ್ಷದ ಒಳಗಿನವರಿಗೆ ಬಹಳ ಜನರಿಗೆ ಈ ಕ್ರಾನಿಕ್ ಸ್ಟ್ರೆಸ್ ಇರುತ್ತೆ. ಯಾಕೆ ಕ್ರಾನಿಕ್ ಸ್ಟ್ರೆಸ್ಸು ಹಿಂದೆ ಇರಲಿಲ್ವಾ, ಇವತ್ತು ಇವಾಗ ಆಲ್ ಆಫ್ ಅ ಸಡನ್ ಬಂತು ಅಂತ ನೀವು ಒಂದು ಎಕ್ಸಾಂಪಲ್ ಇವತ್ತು ನೀವು ನೋಡಿದ್ರೆ, ಹಿಂದೆ ಮನೆ ಕಟ್ತಾ ಇದ್ರು ಅಥವಾ ಒಂದು ಸೆಟಲ್ಮೆಂಟ್ ಅಂತ ಹೇಳೆಲ್ಲ ಹೇಳ್ತಾ ಇದ್ರಲ್ಲ, ಅದು ಬಹಳಷ್ಟು ಸಾರಿ ಅರವತ್ತು ವರ್ಷದ ತನಕ ಅಥವಾ ಐವತ್ತೈದರ ಮೇಲೆ ಆ ಥರದ್ದು ಬರ್ತಾ ಇತ್ತು. ಅಲ್ಲಿ ಇವತ್ತಿನ ಏನು ಕೆಲಸಗಳು ಅವ್ರು ಏನೇನು ಮಾಡ್ತಾ ಇದ್ರಲ್ಲ ಅದೆಲ್ಲ ಸ್ಪ್ರೆಡ್ ಆಗ್ತಾ ಇತ್ತು. ಅಂದರೆ ಐವತ್ತೈದು ವರ್ಷದ ತನಕನೂ ಸ್ಪ್ರೆಡ್ ಆಗ್ತಾ ಇತ್ತು, ಸ್ಲೋ ಆಗಿ ಮಾಡ್ತಾ ಇದ್ರು. ಆದರೆ ಇವತ್ತೊಂದು ಮನೆ ತಗೊಳ್ಳೋದಿರ್ಬೋದು, ಮನೆ ಕಟ್ಟೋದಿರ್ಬೋದು, ಅಥವಾ ಏನೋ ಒಂದು ಈ ಮೆಟೀರಿಯಲಿಸ್ಟಿಕ್ ಅಚೀವ್ಮೆಂಟ್ ಅಂತ ನಾವು ಹೇಳ್ತೀವಲ್ಲ, ಅದು ಬಹಳಷ್ಟು ಸಾರಿ ಮೂವತ್ತೆರಡು ಮೂವತ್ತ್ಮೂರರಿಂದ ಐವತ್ತರ ಒಳಗನೆ ಆಗೋಗುತ್ತೆ. ಈ ಐವತ್ತರೊಳಗೆ ಆಗುತ್ತೆ ಅಂದರೆ ಅರವತ್ತರಲ್ಲಿ ಆಗೋ ಕೆಲಸನ ಐವತ್ತರಲ್ಲಿ ಮಾಡ್ತಾ ಇದ್ದೀವಿ ಅಂದರೆ ಆ ಸ್ಟ್ರೆಸ್ ಪೂರ್ತಿನ ನಾವು ಇಲ್ಲಿಗೆ ತಗೊಂಡ್ಬಿಟ್ಟಿರ್ತೀವಿ, ಅಂದರೆ ಅದನ್ನು ಅಚೀವ್ ಮಾಡಿರ್ತೀವಿ. ಸೊ ಹೀಗಾದಾಗ ಏನಾಗುತ್ತೆ ಅಂದರೆ ಕೆಲವಷ್ಟು ಬಾರಿ ಕ್ರಾನಿಕ್ ಸ್ಟ್ರೆಸ್ಸಿಗೆ ಒಳಗಾಗ್ತಾರೆ. ಅದನ್ನು ಹೇಳ್ಕೊಳ್ಳೋದಕ್ಕಾಗಲ್ಲ. ಇವಾಗ ಫ್ಯಾಮಿಲಿಲಿ ಅಥವಾ ಫ್ರೆಂಡ್ಸ್ ಆಗಲಿ, ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಭಾಳಷ್ಟು ಸಾರಿ ಹೇಳ್ತಾ ಇರ್ತೀನಿ, ನಮಗೆ ಫೇಸ್ಬುಕ್ಕು ಅಥವಾ ಯಾವುದೇ ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ಜನ ಫ್ರೆಂಡ್ಸ್ ಇರ್ತಾರೆ, ಆದರೆ ರಿಯಲ್ ಜೀವನದಲ್ಲಿ ಒಬ್ಬರೋ ಇಬ್ಬರೋ ಇರೋದು ತುಂಬ ಕಷ್ಟ. ಇವತ್ತು ಟೂ ಎ ಎಮ್ ಫ್ರೆಂಡ್ ಅಂತ ಹೇಳ್ತೀವಲ್ಲ, ರಾತ್ರಿ ಎರಡು ಗಂಟೆಗೂ ಕಾಲ್ ಮಾಡಿದ್ರೆ ನನಗೊಬ್ಬ ಸ್ನೇಹಿತ ಇದ್ದಾನೆ ಅನ್ನೋದು ಇಲ್ಲ. ಬಹಳಷ್ಟು ಜನರಿಗೆ ಅದಿಲ್ಲ. ಬಹಳಷ್ಟು ಜನರು ಅದನ್ನು ಓಪನ್ ಆಗಿ ಶೇರ್ ಮಾಡ್ಕೊಳ್ಳಲ್ಲ. ಸೊ ಹಾಗಾದರೆ ಈ ಕ್ರಾನಿಕ್ ಸ್ಟ್ರೆಸ್ಸನ್ನ ಇದನ್ನ ಇದನ್ನ ನಾವು ಮ್ಯಾನೇಜ್ ಮಾಡೋದಕ್ಕಾಗಲ್ವಾ, ಅಥವಾ ಇದರಲ್ಲಿ ಯಾವ್ಯಾವ ಮಿಸ್ಟೇಕ್ಸ್ಗಳು ಯೂಶಲಿ ಆಗುತ್ತೆ? ಇವತ್ತು ನಾವು ಫಿಸಿಕಲ್ ಫಿಟ್ನೆಸ್ ಅಂತ ಹೇಳ್ತೀವಿ, ನಾವು ಬಾಡಿ ಚೆಕಪ್ಗೂ ಹೋಗ್ತೀವಿ. ಬಹಳಷ್ಟು ಜನ ಇವತ್ತು ನೀವು ನೋಡಿದ್ರೆ ಇಯರ್ಲಿ ಬಾಡಿ ಚೆಕಪ್ ಅಂತ. ನಾವು ವೆಲ್ ಬೀಯಿಂಗ್ ಟೆಸ್ಟ್ ಯಾವತ್ತೂ ಮಾಡಲ್ಲ. ನಾನು ಹೋಗಿ ನನ್ನ ಹಾರ್ಟ್ ಹೇಗಿದೆ ಅಂತ ನೋಡ್ಕೊಬರ್ತೀನಿ, ನಾನು ಮಿಕ್ಕಿದ್ದ ಲಿಪಿಡ್ ಪ್ರೊಫೈಲ್ ಅಂತ ನಾವು ಹೇಳ್ತೀವಿ, ಬ್ಲಡ್ ಟೆಸ್ಟ್ಗಳು ಮಾಡ್ತೀವಿ, ಎಲ್ಲ ಥರದ್ದು ಮಾಡ್ತೀವಿ. ಆದರೆ ನನ್ನ ವೆಲ್ ಬೀಯಿಂಗ್ ಹೇಗಿದೆ ಅಂತ ಹೇಳಿ ನಾವು ಯಾವತ್ತಾದರೂ ಟೆಸ್ಟಿಗೆ ಹೋಗ್ತೀವ? ಪ್ರತಿ ಸಲ ಇದೊಂದು ಸ್ಟಿಗ್ಮಾ ಇದೆ, ಅದನ್ನು ಬಿಟ್ಟು ಇನ್ ಕೇಸ್ ಈ ವೆಲ್ ಬೀಯಿಂಗ್ ಟೆಸ್ಟು ವರ್ಷಕ್ಕೊಂದ್ಸಲಿ ಮಾಡ್ಕೊಳ್ಳೋದು ಬಹಳ ಉತ್ತಮ ಅಂಥೇಳಿ ನಾನು ಹೇಳ್ತೀನಿ. ಇಲ್ಲಿ ಆಗುವಂತಹ ತಪ್ಪುಗಳು ಏನು ಕ್ರಾನಿಕ್ ಸ್ಟ್ರೆಸ್ಸಲ್ಲಿ? ಓವರ್ ಟ್ರೈನಿಂಗ್ ಅಂತ ನಾನು ಕೆಲವು ಸಲ ಹೇಳ್ತೀನಿ. ಬಹಳಷ್ಟು ಜನ ಫಿಸಿಕಲಿ ಫಿಟ್ ಇರಬೇಕು ಅಂಥೇಳಿ ಎಕ್ಸ್ಟ್ರೀಮ್ ಟ್ರೈನಿಂಗ್ ಮಾಡ್ತಾರೆ. ಅದರಲ್ಲಿ ಅವರನ್ನು ಮಲಗೋದು ಇವಾಗ ಮಿನಿಮಮ್ ಒಂದು ಸಿಕ್ಸ್ ಟು ಏಯ್ಟ್ ಅವರ್ಸ್ ಅಂತ ನಾವೇನು ಹೇಳ್ತೀವಲ್ಲ, ಅವರ ನಿದ್ದೆ ಕೂಡ ಕಮ್ಮಿ ಆಗಿರುತ್ತೆ. ಅದನ್ನು ತುಂಬ ಅವರು ಕಾಂಪ್ರಮೈಸ್ ಮಾಡಿರ್ತಾರೆ. ಈಟಿಂಗಲ್ಲಿ yes, they might be following, ಕೆಲವರು ಒಳ್ಳೆ ಗುಡ್ ಫುಡ್ ಹ್ಯಾಬಿಟ್ಸ್ನ ಫಾಲೋ ಮಾಡ್ತಾ ಇರ್ತಾರೆ. ಬಟ್ ಈ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಅನ್ನೋದಿದೆಯಲ್ಲ, ಅದನ್ನು ಅಥವಾ ಅವ್ರ ವೆಲ್ ಬೀಯಿಂಗ್ನ ಯಾವತ್ತೂ ಅವರು ಟೆಸ್ಟ್ ಮಾಡೇ ಇರಲ್ಲ, ಅದ್ರ ಬಗ್ಗೆ ಐಡಿಯಾನೂ ಇರಲ್ಲ. ಯಾಕೆಂದರೆ ಇದು ದಿನನಿತ್ಯದ ಜೀವನ ನಂದು ಅಂಥೇಳಿ ಅಕ್ಸೆಪ್ಟ್ ಮಾಡ್ಕೊಂಡು ಮುಂದೆ ಹೋಗ್ತಾ ಇದ್ದೀನಿ ಅಂತ. ಆದರೆ ಪ್ರತಿ ಸಲ ಅದಾದಾಗ ನನ್ನ ದೇಹದಲ್ಲಿ ಒಳಗಡೆ ನಾನು ಹೇಳ್ತೀನಲ್ಲ, mental health ಅನ್ನೋದು ಕೆಮಿಕಲ್ ರಿಯಾಕ್ಷನ್ಸ್, ಪ್ರತಿ ಒಂದು ಪ್ರತಿಯೊಂದು ಇಮೋಷನ್ಸ್, ನಮ್ಮ ಭಾವನೆಗಳು, ಪ್ರತಿಯೊಂದು ಮಾಡೋ ಕಾರ್ಯದಲ್ಲಿ ನಮ್ಮ mental health ತುಂಬ it plays a major role ಅಂತ ನಾನು ಹೇಳ್ತೀನಿ. ಹಾಗಾದರೆ ಇದನ್ನು ಬಿಟ್ಟು ಇವಾಗ ಫಿಸಿಕಲಿ ಫಿಟ್, ಇದು ಒಂದಿಷ್ಟು ಮಿಸ್ಟೇಕ್ಗಳು ಅಂತ ಹೇಳ್ತೀವಿ. ಯೂಶಲಿ ಕ್ರಾನಿಕ್ ಸ್ಟ್ರೆಸ್ನ ಹೇಗೆ ಅವಾಯ್ಡ್ ಮಾಡ್ಬೋದು? ಒಂದಷ್ಟು ಥಿಂಗ್ಸ್. ಈಗ ಕ್ರಾನಿಕ್ ಸ್ಟ್ರೆಸ್ನ ಅವಾಯ್ಡ್ ಮಾಡೋದಕ್ಕೆ ಮೇ ಬಿ ಒಂದು ಸೆಟ್ ರಿಯಲಿಸ್ಟಿಕ್ ಗೋಲ್. ನಾವು ಪ್ರತಿ ಸಲ ಏನು ಮಾಡ್ತೀವಿ ಗೊತ್ತಾ, ಒಂದು notch higher. It is good always, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ನಾನು ಈ ವರ್ಷದಲ್ಲಿ ಇದು ಆಗುತ್ತೋ ಆಗಲ್ವೋ ಅನ್ನೋಕ್ಕಿಂತನೂ ನನಗಿದು ಬೇಕು, ಇದು ಮೆಟೀರಿಯಲಿಸ್ಟಿಕ್ ಟಾರ್ಗೆಟ್ ಇಟ್ಕೊಂಡು ಕೆಲಸ ಮಾಡಿದಾಗ, ಸೊ ಯೂಶ್ವಲಿ ಗೋಲ್ಸ್ನ ಆ ಥರ ಅನ್ರಿಯಲಿಸ್ಟಿಕ್ ಗೋಲ್ಸ್ನ ಸೆಟ್ ಮಾಡಿದಾಗ ಸ್ಟ್ರೆಸ್ ಲೆವೆಲ್ ಜಾಸ್ತಿ ಆಗುತ್ತೆ. ಎರಡನೇದು ಗುಡ್ ಫುಡ್ ಹ್ಯಾಬಿಟ್ಸ್, ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದರೆ ಇವತ್ತು ನಾವು ಪ್ರತಿ ಇಂಡಸ್ಟ್ರಿಲಿ ಕೆಲಸ ಮಾಡೋದಿರ್ಬೋದು, ನಾವು ಕೆಲಸ ಮಾಡೋದ್ರ ಬಗ್ಗೆ ತುಂಬ ಕಾನ್ಸಂಟ್ರೇಟ್ ಮಾಡ್ತೀವಿ, ಬಟ್ ತಿನ್ನೋದು ನಾವು ಏನು ತಿಂತಾ ಇದ್ದೀವಿ ಅಂತ ಗೊತ್ತಿರಲ್ಲ. ಪ್ರತಿ ಸಲ ಏನೋ ಥಿಂಕ್ ಮಾಡ್ತಾ ಇರ್ತೀವಿ, ಆಮೇಲೆ ಹಸುವಾಯಿತು ಅಂದರೆ ಇಮ್ಮಿಡಿಯೇಟಾಗಿ ಏನೋ ಒಂದು ಗ್ರ್ಯಾಬ್ ಮಾಡ್ದೋ, ಏನೋ ತಿಂದ, ಹೊಟ್ಟೆ ತುಂಬಿದರೆ ಆಯಿತು ಅಂತ. ಅಲ್ಲಿ ಗುಡ್ ಈಟಿಂಗ್ ಹ್ಯಾಬಿಟ್ಸ್ನ ನಾವು ಇನ್ಕಲ್ಕೇಟ್ ಮಾಡೋದ್ರಿಂದ ಈ ಸ್ಟ್ರೆಸ್ನ ಅವಾಯ್ಡ್ ಮಾಡ್ಬೋದು. ಮೂರನೇದು ಎಕ್ಸಸೈಸ್. ಪ್ರತಿ ಸಲ ಓವರ್ ಟ್ರೈನಿಂಗ್ ಅಂದರೆ ನಾನು ಮಾತಿಗೆ ಬಂದಾಗ ಯಾವಾಗಲೂ ಹೇಳ್ತೀನಿ, ಅಮೃತನೂ ಜಾಸ್ತಿ ಆದರೆ ವಿಷ ಆಗುತ್ತೆ ಅಂತ. ಓವರ್ ಟ್ರೈನಿಂಗು ಕೂಡ ಕೆಲವು ಸಲ it will lead to some issues. ಇವಾಗ ಹಾರ್ಟ್ ಇಶ್ಯೂಸ್ ಅಂತಲೇ ಹೇಳ್ಬೋದು ಓವರ್ ಟ್ರೈನಿಂಗ್ ಮಾಡೋದ್ರಿಂದ. ಆದರೆ minimum training thirty to forty five minutes, ತುಂಬ ಇಂಟೆನ್ಸಿಟಿ ಅಂತಲ್ಲ, ಪ್ರತಿ ಸಲ ಒಂದು ಹಂತದಿಂದ ಒಂದು ಹಂತಕ್ಕೆ ಹೋಗುವಂಥದ್ದು ಬೇಕಾಗುತ್ತೆ. ಇಲ್ಲಿ ಇದರಿಂದ ನಾವು ಸ್ಟ್ರೆಸ್ನ, ಕ್ರಾನಿಕ್ ಸ್ಟ್ರೆಸ್ನ ಅವಾಯ್ಡ್ ಮಾಡ್ಬೋದು. ಆಮೇಲೆ ನಾಲ್ಕನೇದು ಯೂಶ್ವಲಿ ಸೋಷಿಯಲೈಸಿಂಗ್. ನಾವು ಎಷ್ಟೋ ಸಲ ನಮ್ಮ ಫ್ಯಾಮಿಲಿ ಜೊತೆಗೆ ಫ್ಯಾಮಿಲಿ ಗೆಟ್ ಟುಗೆದರ್ನ ಅವಾಯ್ಡ್ ಮಾಡಿಬಿಟ್ಟಿರ್ತೀವಿ, ಫ್ರೆಂಡ್ಸನ್ನ ಮೀಟ್ ಮಾಡೋದಿಲ್ಲ. ಇವತ್ತಿನ ಜೀವನ ಹೇಗಾಗಿದೆ ಅಂತಂದರೆ ದಿನ ಬೆಳಗ್ಗೆ ಎದ್ದ ತಕ್ಷಣ ಆಫೀಸಿಗೆ ಹೋಗು, ಕೆಲಸ ಮುಗಿಸ್ಕೊ, ವಾಪಸ್ ಬಾ. ಎಷ್ಟೋ ಜನ ಹೇಳ್ತಾರೆ ನಾನು ವೀಕೆಂಡ್ಗೋಸ್ಕರ ಕಾಯ್ತಾ ಇದ್ದೀನಿ. ಸೊ ಈವನ್ ವೀಕೆಂಡ್ ಬಂದರು ಅಂತಂದರೆ ಅಲ್ಲೂ ಹೋಗಿ ಇವತ್ತು ಏನೋ ಮಾಲ್ಗೆ ಹೋಗೋದೋ ಇರ್ಬೋದು, ಅಥವಾ ಎಲ್ಲೋ ಒಂದು ಕಡೆ ಹೋಗೋದು ಅಂತ ಇರ್ಬೋದು, ಹೋಗಿ ಬಂದರೆ ಮುಗೀತು ಅಂತ. ಎಷ್ಟೋ ಸಲ ನಾವು ಆ ಫ್ರೆಂಡ್ಸ್ನ ಮೀಟ್ ಮಾಡಲ್ಲ, ಅಥವಾ ಫ್ಯಾಮಿಲಿ ಗೆಟ್ ಟುಗೆದರ್ ಇಲ್ಲ, ಸೋಷಿಯಲೈಸಿಂಗ್ ಇಲ್ಲ. ಇದನ್ನು ಒಂದನ್ನು ಇನ್ಕಲ್ಕೇಟ್ ಮಾಡೋದ್ರಿಂದನೂ ಕೂಡ ನಮ್ಮದು ಸ್ಟ್ರೆಸ್ ಲೆವೆಲ್ನ ಕಮ್ಮಿ ಆಗುತ್ತೆ. ಯಾವ್ದಾದ್ರು ಒಂದು ಗುಡ್ ಹ್ಯಾಬಿಟ್ಸ್, ಪ್ರತಿ ಒಬ್ರಿಗೂ ಏನೋ ಒಂದು ಯೂನಿಕ್. ನಾನು ಯಾವಾಗಲೂ ಹೇಳ್ತೀನಿ, ಪ್ರತಿ ಒಬ್ಬ ಮನುಷ್ಯನೂ ಯೂನಿಕ್, ಅವನಲ್ಲೇ ಆದಂತಹ ಒಂದಷ್ಟು ಯೂನಿಕ್ ಥಿಂಗ್ಸ್ಗಳು ಇದ್ದೇ ಇರುತ್ತೆ. ಅದು ಪೇಂಟಿಂಗ್ ಇರ್ಬೋದು, ಅಥವಾ ಡ್ರಾಯಿಂಗ್ ಇರ್ಬೋದು, ಸ್ಕೆಚಿಂಗ್ ಇರ್ಬೋದು, ಅಥವಾ ಏನೋ ಒಂದು ಆಟ ಆಡೋ ಅಂಥದ್ದು ಇರ್ಬೋದು, ಅಥವಾ ಮಾತಾಡೋ ಅಂಥದ್ದು ಇರ್ಬೋದು. ಎಷ್ಟೋ ಜನ ಇವತ್ತು ಮಿಮಿಕ್ರಿ ಕೂಡ ಮಾಡ್ತಾರೆ. ಸೊ ಈ ಥರದ್ದೆಲ್ಲ ಒಂದಿಷ್ಟು ಹ್ಯಾಬಿಟ್ಸ್ಗಳು ಇರುತ್ತೆ. ಹ್ಯಾಬಿಟ್ಸ್ ಅನ್ನೋದಕ್ಕಿಂತನೂ it good hobbies ಅಂತ ನಾನು ಹೇಳ್ತೀನಿ. ಸೊ ಇದನ್ನು ಎನ್ಕರೇಜ್ ಮಾಡೋದ್ರಿಂದ ಸೆಲ್ಫ್ ಕೇರ್ ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇದನ್ನು ಫಾಲೋ ಮಾಡೋದ್ರಿಂದ ಕ್ರಾನಿಕ್ ಡಿಸೀಸ್ನ ನಾವು ಆ್ಯಕ್ಚುಲಿ ಏನೋ ರೆಡ್ಯೂಸ್ ಮಾಡ್ಕೋಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಈ ಇನ್ಫಾರ್ಮೇಷನ್ ಇಷ್ಟ ಆಗಿದೆ ಅಂತ ಅನ್ ಅನ್ಕೋತೀನಿ. ಬಹಳಷ್ಟು mental health ರಿಲೇಟೆಡ್ ಮಾಹಿತಿಯೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.